ಮುಂದುವರೆದ ಮೋಹನ್ ಕೃಷ್ಣರವರ ಸಮಾಜ ಸೇವೆ. ಕೆಜಿಎಫ್ ಗ್ರಾಮಾಂತರ ಭಾಗದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ. ತಮ್ಮ ಸಮಾಜ ಸೇವೆಯಿಂದಲೇ ಕೆಜಿಎಫ್ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ RK Foundation ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ವಿ ಮೋಹನ್ ಕೃಷ್ಣರವರು ತಮ್ಮ ಸಮಾಜ ಸೇವೆಯನ್ನ ಈ ವರ್ಷವೂ ಕೂಡ ಮುಂದುವರೆಸಿದ್ದು, ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಉಚಿತ ನೋಟ್ ಪುಸ್ತಕ ವಿತರಣೆ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಸತತ ಮೂರು ವರ್ಷಗಳಿಂದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ನೀಡುತ್ತಿದ್ದು, ಇಂದು ಕೆಜಿಎಫ್ ಗ್ರಾಮಾಂತರ ಭಾಗದ ಸುಂದರಪಾಳ್ಯ ಕರ್ನಾಟಕ ಪಬ್ಲಿಕ್ ಶಾಲೆ, ಎನ್ಜಿ ಹುಲ್ಕೂರಿನ ಸರ್ಕಾರಿ ಪ್ರೌಢಶಾಲೆ, ಬೇತಮಂಗಲದ ಸರ್ಕಾರಿ ಪ್ರೌಢಶಾಲೆ ಹಾಗೂ ಕ್ಯಾಸಂಬಳ್ಳಿಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸಿದರು. ಈ ವರ್ಷ ತಾಲೂಕಿನ ಖಾಸಗಿ ಮತ್ತು ಅನುದಾನಿತ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಪುಸ್ತಕ ವಿತರಿಸುವ ಗುರಿಯನ್ನು ಹೊಂದಿರುವ ವಿ ಮೋಹನ್ ಕೃಷ್ಣರವರು ಮಾತನಾಡಿ, ತಾವು ಮಾಡುವ ಸಮಾಜ ಸೇವೆಗಳಲ್ಲಿ ಅತ್ಯಂತ ತೃಪ್ತಿದಾಯಕವಾಗಿರುವುದು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ. ದೇವರ ಸೇವೆ ಹಾಗೂ ಮಕ್ಕಳ ಸೇವೆ ಒಂದೇ ಎಂಬ ಭಾವನೆಯಿಂದ ವಿದ್ಯಾರ್ಥಿಗಳ ಸೇವೆ ಮಾಡುತ್ತಿದ್ದೇನೆ ಎಂದರು. ಇನ್ನು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಮುಂದಿನ ಎಸ್ಎಸ್ಎಲ್ಸಿ ಹಾಗೂ ಪಿಯು ಪರೀಕ್ಷೆಯಲ್ಲಿ ಕೋಲಾರ ಜಿಲ್ಲೆಗೆ ಪ್ರಥಮ ಬರುವ ವಿದ್ಯಾರ್ಥಿಗಳಿಗೆ RK Foundation ವತಿಯಿಂದ ಒಂದು ಲಕ್ಷ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆಯುವ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ನಗದು ಪ್ರೋತ್ಸಾಹಧನ ನೀಡುವುದಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸುಂದರಪಾಳ್ಯ ಕಾಲೇಜಿನ ಪ್ರಾಂಶುಪಾಲರು ಮಂಜುನಾಥ್, ಉಪ ಪ್ರಾಂಶುಪಾಲರು ಪರಮೇಶ್, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ರವಿರೆಡ್ಡಿ, ಮುಖಂಡರಾದ ಅಭಿಲಾಷ್ ರೆಡ್ಡಿ, ಕೇಶವ, ಕೃಷ್ಣಪ್ಪ, ಗಂಗಿರೆಡ್ಡಿ, ಬಾಬುರೆಡ್ಡಿ, ತೇಜು, ಮಂಜುನಾಥ್, ಭಾಸ್ಕರ್, ತುಕಾರಾಂ ಸೇರಿದಂತೆ ಸ್ಥಳೀಯ ಮುಖಂಡರು, ಉಪನ್ಯಾಸಕರು ಹಾಗೂ ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಇದು ಮೂರನೇ ವರ್ಷ ನಿಮ್ಮ RK Foundation ಕಡೆಯಿಂದ ಈ ಒಂದು ನನ್ನ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೀನಿ. ವಿದ್ಯಾದಾನ ಅನ್ನೋದು ಮಹಾದಾನ. ನಾನು ಪ್ರತಿ ವರ್ಷ ಈ ಒಂದು ಸುವರ್ಣ ಅವಕಾಶ ಯಾವಾಗ ಸಿಗತ್ತೆ ಅಂತ ನಾನು ಕಾಯ್ತಾ ಇರ್ತೀನಿ. ನನ್ನ ಮಿತ್ರರೆಲ್ಲ ಕೇಳ್ತಾ ಇರ್ತೀನಿ, ಏಪ್ರಿಲ್ ಮೇ ಆಗಿದ ತಕ್ಷಣ ನೀವು ಅಡ್ಮಿಷನ್ಸ್ ಎಲ್ಲೆಲ್ಲಿ ಎಷ್ಟೆಷ್ಟು ಆಯ್ತು ತಗೊಳ್ರಿ ಅಂತ ರವಿರೆಡ್ಡಿ ಸರ್ ಅವ್ರಿಗೂ ಕೇಳ್ತಾ ಇರ್ತೀನಿ, ನಮ್ಮವ್ರಿಗೂ ಕೇಳ್ತಾ ಇರ್ತೀನಿ. ಸೊ ಈ ವರ್ಷ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಕಾಲೇಜಿನ ಮಕ್ಕಳಿರ್ಬೋದು ಅಥವಾ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಕಾಲೇಜುಗಳಲ್ಲಿ ಓದುವಂಥವ್ರು, ಶಾಲೆಗಳಲ್ಲಿ ಓದುವಂಥವ್ರು ಬಹಳ ಬುದ್ಧಿವಂತ ಮಕ್ಕಳು ಅಂತ ನಾನು ತುಂಬಾ ಇಷ್ಟಪಟ್ಟು ಈ ಸೇವೆಯನ್ನ ಮಾಡ್ತಾ ಇದ್ದೆ. ಈ ಸಲ ನಿಮ್ಮ ಸ್ನೇಹಿತರುಗಳಾದಂಥವ್ರು ಪ್ರೈವೇಟ್ ಶಾಲೆಯಲ್ಲಿ ಓದಂಥವ್ರು ಕೂಡ ಈ ಒಂದು ಸೇವೆಯನ್ನ ಮುಂದುವರಿಸಬೇಕಂತ ಪ್ರೈವೇಟ್ ಶಾಲೆಯನ್ನು ಈ ಸಲ ಮಾಡ್ಕೊಂಡಿದ್ದೀವಿ. ಕೋಲಾರ ಡಿಸ್ಟಿಕ್ ಫಸ್ಟ್ ಬಂದವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನ ಕೊಡ್ತೀನಿ. ಇದರಲ್ಲಿ ಯಾರಾದ್ರೂ ತಗೊಳ್ತೀರಾ?
ಏಯ್, ನಮ್ಮ ಮರ್ಯಾದೆಗೆ ಸುಮ್ಮನೆ ಕೈ ಎತ್ಬಿಡು, ಆಮೇಲೆ ನೋಡ್ಕೊಳ್ಳೋಣ ಸರ್. ಕಾನ್ಫಿಡೆನ್ಸ್ ಲೆವೆಲ್ಲು ನಾವೇ ಫಸ್ಟ್ ತಗೊಂಡ್ಬಿಟ್ಟಿರ್ತೀವಿ. ಅವ್ರು ಯಾರೋಪ್ಪ, ನಾವು ಹೆಂಗಪ್ಪ ಪೈಪೋಟಿ ಮಾಡೋದು, ನಾವು ಹೆಂಗಪ್ಪ ಆರ್ನೂರ ಇಪ್ಪತ್ತೈದು ಮಾರ್ಕ್ ಬರೋದು ಅಂತ. ನಿಮ್ಮ ಗಮನಕ್ಕಿರ್ಲಿ, ಈ ಸಾರಿ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಆರ್ನೂರ ಇಪ್ಪತ್ತ ಮೂರು ಅಂಕಗಳನ್ನ ವಿದ್ಯಾರ್ಥಿನಿ ದರ್ಶಿತಾ ಅನ್ನೋ ವಿದ್ಯಾರ್ಥಿನಿ ಪಡೆದಿದ್ದಾರೆ. ಮತ್ತೊಬ್ರು ನಾನು ಅಲ್ಲೇ ಹೋಗ್ಬಿಟ್ಟು ಆ ಹುಡುಗಿ ಕಂಗ್ರಾಚುಲೇಷನ್ ಮಾಡ್ಬಿಟ್ಟು ಬಂದು, ಮತ್ತೊಬ್ರು ನಮ್ಮ ಮೈನಿಂಗ್ ಏರಿಯಲ್ಲಿ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನ ಪಡೆದಿದ್ದಾರೆ. ಮತ್ತೆ ಅವರಿಬ್ಬರ ಸ್ಥಿತಿಗಳನ್ನ ನೋಡಿದ್ರೆ ಬಹುಶಃ ಮನುಷ್ಯರ ತಾಯಿ ಇಲ್ಲೇ ಇರ್ಬೋದು ಅನ್ಸುತ್ತೆ. ಇಲ್ಲೋ ಯಾವ್ದೋ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅವರು ಉಪಾಧ್ಯಾಯರಾಗಿದ್ದಾರೆ ಅನ್ಸುತ್ತೆ. She is also teaching background Darshita. ಹಾ, ಅವರು ಆ ಮನಾಲಿ ಅನ್ನೋರ ಹಿನ್ನೆಲೆ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಒಂದು ಮೂಲೆ ಸೌಕರ್ಯ ಇಲ್ದಿರುವಂತ ಮನೆಯಲ್ಲಿ ಓದಿ ಆ ಪಾಪು ಇವತ್ತು ಆರ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದಿದ್ದಾರೆ ಅಂತಂದ್ರೆ, ಓದು ಅನ್ನೋದು, ಜ್ಞಾನ ಅನ್ನೋದು ಯಾರೊಬ್ಬರ ಆಸ್ತಿ ಅಲ್ಲ, ಅದು ಅದು ನಮ್ಮ ಸ್ವಂತ ಆಸ್ತಿ. ನಾವು ಆ ಆಸ್ತಿನ ಯಾವ ರೀತಿ ಬಳಕೆ ಮಾಡಿಕೊಂಡ್ರೆ ಆ ರೀತಿ ಅದು ನಮ್ಗೆ ದಕ್ಕತ್ತೆ ಅನ್ನೋದಕ್ಕೆ ಮೊನಾಲಿ ಮತ್ತು ದರ್ಶಿತನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಪರವಾಗಿ, ಇಡೀ ಕೆ ಜಿ ಎಫ್ನ ತಾಲೂಕಿನ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಯಾರಾದರೂ ಪ್ರಥಮ ಸ್ಥಾನ ಬಂದ್ರೆ ನಮ್ಮ ಆರ್ ಕೆ ಫೌಂಡೇಶನ್ ಕಡೆಯಿಂದ ಒಂದು ಲಕ್ಷವನ್ನ ನಾನು ಪ್ರೋತ್ಸಾಹವಾಗಿ ನೀಡಲಿಕ್ಕೆ ಬಯಸಿದ್ದೇನೆ. ನೋಡಿ, ನೀವಂತೂ ಬಂದಿಲ್ಲ ನಮ್ಮ ದಾರಿಗೆ, ನಾನೇ ನಿಮ್ಮ ದಾರಿಗೆ ಬರ್ತೀನಿ. ಈ ವರ್ಷನೂ ಬಂದ್ರೆ ನೆಕ್ಸ್ಟ್ ಸಲ ಹೇಳ್ಬಿಡ್ತೀನಿ ಸರ್, ನೀವು ಯಾರಾದ್ರೂ ಬರ್ಲಿ, ಟಾಪರ್ ಆದ್ರೆ ಕೊಟ್ಬಿಡ್ತೀನಿ ಹೋಗ್ರಿ ಅಂತ ಹೇಳ್ಬಿಡ್ತೀನಿ. ಏನ್ ಮಾಡೋಕ್ಕಾಗತ್ತೆ? ಎಲ್ಲರಿಗೂ ಶುಭವಾಗಲಿ. ಪುಸ್ತಕವನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ನಿಮ್ಮ ಮೇಲೆ ಸದಾ ಕಣ್ಣಿಟ್ಟಿರುವಂತ, ಸದಾ ನಿಮ್ಮದೇ ಆದಂತ ಧ್ಯಾನದಲ್ಲಿರುತ್ತಂತ ತಮ್ಮ ಗುರುಗಳಿಗೆ ಒಂದು ಒಳ್ಳೆಯ ಹೆಸರಂತರಿ, ನಿಮ್ಮ ಒಂದು ತಂದೆ ತಾಯಿಗಳಿಗೆ ಒಂದು ಒಳ್ಳೆಯ ಹೆಸರನ್ನ ತಂದು ಈ ಸುಂದರಪಾಲ ಶಾಲೆಗೆ, ಈ ಸುಂದರಪಾಲ ಕಾಲೇಜಿಗೆ ಉನ್ನತವಾದ ಸ್ಥಾನವನ್ನು ಕಲ್ಪಿಸೋದ್ರಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯವಾದದ್ದು. ಅದರಲ್ಲೂ ವಿಶೇಷವಾಗಿ ನಮ್ಮ ಬಾಲಕಿಯರ ಪಾತ್ರ ಬಹಳ ಉತ್ತಮವಾದದ್ದು. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ಈ ಶಾಲೆಯ ಕೀರ್ತಿಯನ್ನ, ನಿಮ್ಮ ಗುರುಗಳ ಒಂದು ಕೀರ್ತಿಯನ್ನ, ನಿಮ್ಮ ತಂದೆ ತಾಯಿಯವರ ಕೀರ್ತಿಯನ್ನ ಯಾರಾದರೂ ಮೇಲೆತ್ತರಕ್ಕೆ ತಗೊಂಡು ಹೋಗ್ತಾರೆ ಅಂತಂದ್ರೆ ಅದು ನೀವುಗಳು ಮಾತ್ರ. ನೀವೊಬ್ಬರು ಇಲ್ಲಿ ಕೂತಿರೋಂಥವ್ರು, ನನ್ನ ತಂದೆ, ನನ್ನ ಗುರುಗಳಿಗೆ, ನನ್ನ ಮಿತ್ರರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತಂದ್ರೆ ನೀವು ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದ್ರೆ ಇಷ್ಟು ಜನ ಸಂತೋಷವಾಗಿರ್ತಾರೆ. ಅದರಲ್ಲಿ ಯಾರೋ ನಿಮಗೆ ಗೊತ್ತಿಲ್ದಿರೋನೋ ಗೊತ್ತಿರೋಂಥವ್ರು ಮೋಹನ್ ಕೃಷ್ಣ ಕೂಡ ಸಂತೋಷವಾಗಿರ್ತಾನೆ ಅಂತ ಹೇಳ್ತಾ ಇಷ್ಟು ದೂರ ಕರೆದು ಈ ಅಳಿಲು ಸೇವೆ ಮಾಡ್ಕೊಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಪ್ರೀತಿಯ ಉಪಾಧ್ಯಾಯರುಗಳಿಗೂ ಮತ್ತೆ ಶಿಕ್ಷಕ ಶಿಕ್ಷಕರೊಂದರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರತಿಯೊಬ್ಬರು ಮಾಸ್ಟರ್ಸು ಈ ವಿಷಯವನ್ನು ಎಲ್ಲರಿಗೂ ಮುಟ್ಟಿಸಿ.
ಯಾರಾದರೂ ಕಾಲೇಜು ಮುಗಿದ ನಂತರ ಅಥವಾ ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆದ ನಂತರ ಇಂಜಿನಿಯರಿಂಗ್ ಇರ್ಬೋದು, ಯಾವುದೇ ರೀತಿಯಾದಂಥ ಕೋರ್ಸಸ್ ತಗೊಂಡಿರ್ಬೋದು, ಅವ್ರಿಗೆಲ್ಲಾದ್ರೂ ಟ್ಯೂಷನ್ಸ್ ಬೇಕಾಗತ್ತೆ ಅಥವಾ ಅಡ್ಮಿಷನ್ಸ್ ಎಲ್ಲಾದ್ರೂ ಬೇಕಾಗತ್ತೆ ಅಂತಂದ್ರೆ ದಯವಿಟ್ಟು ನಮ್ಮ ರವಿರೆಡ್ಡಿ ಸರ್ ಅವ್ರನ್ನ ಸಂಪರ್ಕಿಸಿ ಅದಕ್ಕೆ ಟ್ಯೂಷನ್ ಭರಿಸುವಂತ ವೆಚ್ಚವನ್ನ ತೀರಾ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಅವ್ರಿಗೆ ಕಾಲೇಜ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಡ್ಮಿಷನ್ ತಗೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ಅಂತ ಒಂದು ಅಡ್ಮಿಷನ್ ವೆಚ್ಚವನ್ನ ನಾವೇ ಭರಿಸ್ತಾ ಇದ್ದೀರಿ. ಸುಮಾರು ಈಗಾಗಲೇ ಒಂದು ಹತ್ತರಿಂದ ಹದಿನೈದು ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಯಾವತ್ತೇ ಆಗಲಿ ವಿದ್ಯೆಗೆ ವಿದ್ಯೆ ಕಲೀಲಿಕ್ಕೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಹಣ ಅನ್ನೋ ಸಮಸ್ಯೆ ಬಂತಂದ್ರೆ ಈ ನಿಮ್ಮ ಮೋಹನ್ ಕೃಷ್ಣ ಆರ್ ಕೆ ಫೌಂಡೇಶನ್ ನಿಮ್ಮ ಜೊತೆಯಲ್ಲಿರುತ್ತೆ, ಭಯ ಪಡಬಾರ್ದು. ಮತ್ತೊಂದು ಪ್ರಕಟಣೆ, ಬಹುಶಃ ನೆಕ್ಸ್ಟ್ ಮಂತ್ ಅಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಪ್ರತಿ ಶಾಲೆಯಲ್ಲಿ, ಪ್ರತಿ ಕಾಲೇಜಲ್ಲಿ ಟಾಪರ್ ಬಂದಿರುವಂತವ್ರನ್ನ ಒಂದು ವೇದಿಕೆಗೆ ಸೇರಿಸಿ ಅವರಿಗೆ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ದಯವಿಟ್ಟು ತಮ್ಮ ಸಹಕಾರ ಇರಲಿ. ತಮ್ಮ ಶಾಲೆಯಿಂದ, ತಮ್ಮ ಒಂದು ಕಾಲೇಜಿಂದ ಫಸ್ಟ್ ಪ್ಲೇಸ್ ಬಂದಿರುವಂತವ್ರು ಹೆಸರುಗಳನ್ನ ಕೊಡ್ಬೋದು ಸರ್ ತಾವು.
ನಮ್ಮ ಸರ್ ಹೇಳ್ತಾ ಇದ್ರು, ಮಕ್ಕಳು ನೀವು ಬಂದ್ರೆ ನಿಮ್ಮ ಹೆಸರು ಹೇಳಿದ್ರೆ ಖುಷಿ ಪಡ್ತಾರೆ ಅಂತ. ನಿಜ ಮಕ್ಕಳು, ನನಗೆ ಗೊತ್ತಿಲ್ಲ ನಿಮ್ಮ ಮನ್ಸಲ್ಲಿ ಏನಾಯ್ತೆ ಅಂತ, ಬಟ್ ನನ್ನ ಮನ್ಸಲ್ಲಂತೂ ಒಂದಿರೋದು ನಿಜಾನೇ. ನನಗೆ ಯಾವತ್ತಾದ್ರೂ ಈ ಸಮಾಜ ಸೇವೆ ಮಾಡ್ತಿರುವಾಗ ನಿಮ್ಗೂ ಗೊತ್ತಿರುತ್ತೆ, ಮನುಷ್ಯನ ಮೇಲೆ ಕಷ್ಟ ಸುಖ ಇದ್ದೇ ಇರ್ತದೆ. ಪ್ರತಿದಿನ ಸುಖ ಇರಲ್ಲ, ಕಷ್ಟನೂ ಬರ್ತದೆ. ನನಗೂ ಕಷ್ಟ ಬರ್ತದೆ, ನನಗೂ ಅವಮಾನಗಳಾಗ್ತವೆ, ನನಗೂ ಬೇಜಾರಾಗ್ತದೆ. ಎಲ್ಲರೂ ನನ್ನ ಅವಮಾನಗಳಿಗೆ ಜಾಸ್ತಿ ಆದಾಗ ಕೆಲವರು ಮಕ್ಕಳು ಆ ಒಂದು ಸನ್ನಿವೇಶಗಳು ನೆನೆಸ್ಕೊಂಡ್ರೆ, ಇಲ್ಲ ನನಗೆ ಎಷ್ಟೇ ಅವಮಾನ ಆದ್ರು, ಎಷ್ಟೇ ನನ್ನ ಕೀಳಾಗಿ ಮಾತಾಡಿದ್ರು, ಯಾರು ನನ್ನ ಏನೇ ಅಂದ್ರು ನನ್ನ ಜೊತೆ ಇದಾರಲ್ಲ, ನಾನು ಹೋದ್ರೆ ಇಷ್ಟ ಪಡ್ತಾರಲ್ವಾ, ನಾನು ಹೋದ್ರೆ ಪ್ರೀತಿಯಿಂದ ತಪ್ಪಿಕೊಳ್ತಾರಲ್ವಾ, ನಾನು ಹೋದ್ರೆ ಓಡೋಡಿ ಬಂದು ಶೇಕ್ ಹ್ಯಾಂಡ್ ಕೊಡ್ತಾರಲ್ವಾ, ನಾನು ಹೋದ್ರೆ ಮೋಹನ್ ಕೃಷ್ಣನ್ ಜೊತೆ ಸ್ಟೆಪ್ಸ್ ಹಾಕಿ ಡ್ಯಾನ್ಸ್ ಆಡ್ತಾರಲ್ಲ, ಅವ್ರಿಗೋಸ್ಕರ ಆದ್ರೂ ನಾನು ಸಮಾಜ ಸೇವೆ ಮಾಡ್ಬೇಕಂತ ಮೊದಲು ನೆನ್ಸ್ಕೊಳ್ಳೋದು ನಿಮ್ಮನ್ನು. ನಿಮ್ಮ ಪ್ರೀತಿ ವಿಶ್ವಾಸದ ಶಕ್ತಿ ಎಷ್ಟು ಐತೆ, ನಿಮ್ಮ ಒಂದು ಚಪ್ಪಾಳೆಯ ಶಕ್ತಿ ಎಷ್ಟಾಯ್ತೆ, ನಿಮ್ಮ ನಗು ಮಕ್ಕಳ ಶಕ್ತಿ ಎಷ್ಟು ಐತೆ ಅಂತಂದ್ರೆ, ಏನೇ ನೀನು ಈ ಸಮಾಜ ಸೇವೆನ ಇನ್ನ ಎಷ್ಟು ದಿನ ಮಾಡೋದಕ್ಕಪ್ಪ, ಎಲ್ಲ ಯಾರ ಕೈಲಿ ಬುಕ್ಸ್ ಕೊಟ್ಟು ಕಳಿಸ್ಬೇಡ, ಮಾತು ದೇವ್ರಿಗೆ ಮಾಡುವಂತ ಸೇವೆ, ಮಕ್ಕಳು ಮಾಡೋ ಸೇವೆ ಒಂದೇ ಅಂತಾರೆ, ಬುಕ್ಸ್ ಕೊಟ್ಟು ಕಳಿಸ್ಬೇಡ ಅಂತ ಅನ್ಸುತ್ತೆ. ಬಟ್ ರಾತ್ರಿ ಮಲಗಿದಾಗ ಇವತ್ತು ನೀವು ನಂಬ್ಕೊಂಡು ಮೋಹನ್ ಕೃಷ್ಣ ಬರ್ತಾನೆ ಅಂತಂದ್ರೆ ಪ್ರೀತಿ ಹುಮ್ಮಸ್ಸನ್ನು ತೋರಿಸಿ ಚಪ್ಪಾಳೆ ಹೊಡೆದು, ಅದರಲ್ಲೂ ವಿಶೇಷವಾಗಿ ನಾನು ಹೋಗುವಾಗ ನೀವೆಲ್ಲರೂ ಜೋರಾಗಿ ಚೀರಾಡ್ತೀರಲ್ಲ, ಅದು ನನ್ನ ಎಬ್ಸತ್ತೆ. ಅಲ್ಲಪ್ಪ, ಯಾರೋ ಗೊತ್ತಿಲ್ಲ ನೀನು ಅಂತ ನಿನ್ನನ್ನ ನೋಡಿ ಖುಷಿಯಿಂದ ತಪ್ಪುಕೊಳಕ್ ಬರ್ತಾರೆ ಅಂತ ನಿನ್ನನ್ನ ನೋಡಿದ ತಕ್ಷಣ ಒಬ್ಬ ದೊಡ್ಡ ವ್ಯಕ್ತಿ ಕೊಡುವಂತ ಗೌರವನ ಕೊಡ್ತಾರೆ ಅಂದಾಗ ನೀನ್ ಇಲ್ಲಿ ಕುತ್ಕೊಂಡ್ರೆ ನೀನ್ ಎಂತ ಮೂರ್ಖನಾಗ್ತೀಯ ಅಂತ ನನ್ನ ಮನ್ಸು ನನ್ಗೆ ಹೇಳಿ ನಿಮ್ಮ ಹತ್ರ ಕಳಿಸ್ಕೊಡತ್ತಂದ್ರೆ ನಿಮ್ ಶಕ್ತಿ ಎಷ್ಟಾಯ್ತು ನೋಡಿ. ಆದ್ರಿಂದ ಈ ಕ್ಯಾಸಂಬಳ್ಳಿ ಶಾಲೆಯ ನನ್ನ ಹೆಣ್ಮಕ್ಳಿರ್ಬೋದು, ನಮ್ಮ ಗಂಡ್ ಮಕ್ಳಿರ್ಬೋದು, ಮೇಲೆ ತೋರ್ಸಂತ ಪ್ರೀತಿನ, ನನ್ನ ಮೇಲೆ ತೋರ್ಸಂತ ಒಂದು ಆಸೆನ, ಆ ಒಂದು ಆ ಒಂದು what you say that bonding ಅಂತ ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಗೊತ್ತು ಅನುಬಂಧ ಅನ್ಸುತ್ತೆ, ಆ ಬಂಧ ಅನ್ಸುತ್ತೆ.
ಬಂದ ಸರ್, ನಾನು ಬಂದ.
ಇದನ್ನ ಈ ಪುಸ್ತಕದ ಮೇಲೆ ತೋರಿಸಿ ತೊಂಬತ್ತು ಪರ್ಸೆಂಟ್ ಬಂದಿರೋದನ್ನ ನೂರು ಪರ್ಸೆಂಟ್ ತಗೋಬೇಕಾಗಿ ನಿಮ್ಮಲ್ಲಿ ಕೈ ಎತ್ತಿ ಬರ್ತಾ ಇದ್ದೀನಿ. ಮತ್ತೊಂದು ಕ್ಯಾಸಂಬಳ್ಳಿಯ ವಿಶೇಷತೆ, ಆ ತಾಯಿ ಹೆಸರನ್ನು ಇವತ್ತು ಹೇಳ್ಬೇಕು. ಇದೇ ಶಾಲೆಯಲ್ಲಿ ನಿಮಗೆ ಒಬ್ಬ ಶಿಕ್ಷಕರಾಗಿರುವಂತ ಹೆಣ್ಮಗಳ ಮಗಳು ಇವತ್ತು ಕೋಲಾರ ಜಿಲ್ಲೆಗೆ ಟಾಪರ್ ಅನ್ಸುತ್ತೆ. ಆರ್ನೂರ ಇಪ್ಪತ್ತ ಮೂರು ಸರ್, ಆರ್ನೂರ ಇಪ್ಪತ್ತ ಮೂರು ಅಂಕಗಳನ್ನ ಗಳಿಸಿದರೆ ಆ ಮಗು ಸ್ಟೇಟ್ ಸ್ಟೇಟ್ ರ್ಯಾಂಕ್ ಅಂತಂದ್ರೆ ಇದು ಎಷ್ಟು ಗೌರವ ತರುವಂತದ್ದಲ್ವಾ?
ಇಪ್ಪತ್ತ್ಮೂರು. ಅವ್ರು ಬಂದರು ಸರ್. ಇಲ್ಲೇ ಇದ್ದಾರೆ.
ಬೋಧನೆ ಇರ್ಬೋದು. ಆ ನಮ್ಮ ಸಹೋದರಿಯವರು ಅವ್ರ ಮಗಳಿಗೆ ದಾರೆ ಎರೆದಿರುವಂತದ್ದು ಮೊನ್ನೆ ಮಾತಾಡಿದೆ, ನನ್ನ ಶಾಲೆಯಲ್ಲೂ ಇದೇ ರೀತಿ ಬರ್ಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಸರ್. ಯಾವತ್ತೂ ಒಂದ್ಸಲ ನಮ್ಮ ಕ್ಯಾಸಂಬಳ್ಳಿ ಶಾಲೆ ಕೂಡ ಟಾಪ್ ಆಗಿ ಸ್ಟೇಟ್ ರ್ಯಾಂಕ್ ಬಂದೇ ಬರ್ತದೆ ಅಂತ ಶಪಥ ಮಾಡಿದೆ. ಮತ್ತೊಂದು ವಿಷಯ ನಾನು ನಿಮ್ಗೆ ಹೇಳಲೇಬೇಕು ಮಕ್ಕಳೇ, ಅದೇ ರೀತಿ ವಿದ್ಯಾರ್ಥಿಗಳು ಮತ್ತೆ ನಮ್ಮ ಶಿಕ್ಷಕರ ವೃಂದವರು ಇಬ್ಬರು ಬೆರ್ತರೆ ಸ್ಟೇಟ್ ಫಸ್ಟ್ ರ್ಯಾಂಕ್ ಬರ್ಲಿಕ್ಕಾಗತ್ತೆ ಹೊರತು ಒಬ್ಬರ ಕಡೆಯಿಂದ ಆಗಲ್ಲ. ಅರ್ಥ ಆಯ್ತಲ್ವಾ? ಇನ್ನೊಂದ್ ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ, ತಾವು ಪ್ರತಿ ಸಲ ನಿಮ್ಮ ತಾಯಿ ತಂದೆಯನ್ನ ನೆನೆಸ್ಕೊಂಡು, ನಿಮ್ಮ ಜವಾಬ್ದಾರಿಗಳನ್ನ ನೆನೆಸ್ಕೊಂಡು ತಾವು ಚಪ್ಪಾಳೆ ಹೊಡಿಬೇಕಾದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ. ಇಷ್ಟು ಜನ ಇನ್ಕ್ಲೂಡಿಂಗ್ ಆರ್ ಕೆ ಫೌಂಡೇಶನ್ ನಿಮ್ಮ ಬಳಿ ಬಂದು ಕೊರತೆ ಇಲ್ಲ ಅನ್ನೋ ಒಂದು ಆ ಕೊರತೆ ನೀಗಾಡ್ಲಿಕ್ಕೋಸ್ಕರ ನಾನು ನಿಮ್ಮವರೆಗೂ ಬಂದಿದ್ದೀನಿ. ಇವತ್ತು ಲಾಸ್ಟ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಇತ್ತಲ್ಲ ಸರ್,
ಹೌದು ಸರ್, ಹೌದು ಸರ್.
ನನ್ಗೆ ತುಂಬಾ ನೋವಾಗತ್ತೆ. ನನ್ನ ಸ್ನೇಹಿತರುಗಳು ನೀವೆಲ್ಲ, ಕ್ಯಾಸಂಬಳ್ಳಿಯ ಕಣ್ಮಣಿಗಳು ನೀವೆಲ್ಲ ಅಲ್ವಾ?
ಸರ್, ಒಂದು ಫೇಲ್ ಆಗಿ ಒಂದು ಒಂದು ಫೇಲ್ ಆಗಿತ್ತು ಅಷ್ಟೇ ಹೋದ ವರ್ಷ.
ಹಾ, ನೀವೆಲ್ಲ ಇಷ್ಟು ಗಟ್ಟಿತನ ಅಂತ, ಅದು ಕೆ ಸಿ ರೆಡ್ಡಿ ಅವರು ಹುಟ್ಟಿರುವಂತ ಪ್ರಥಮ ಸಿ ಎಂ ಆಗಿರುವಂತ ನೆಲೆಯಲ್ಲಿ ಹುಟ್ಟಿರುವಂತ ಹೋದವ್ರು ನಾವು ಹಂಡ್ರೆಡ್ ಪರ್ಸೆಂಟ್ ಮೇಂಟೈನ್ ಮಾಡ್ಬೇಕಾ ಕಮ್ಮಿ ಮಾಡ್ಬೇಕು? ನೀವೇ ಹೇಳಿ, ಏನ್ ಮಾಡ್ಬೇಕು? ಮೇಂಟೈನ್ ಮಾಡಿದ್ರೆ ನೀವೇ ನಿಜವಾದ ಹೀರೋಗಳು, ಸರಿನಾ? ಈ ಸಲ ಮೇಂಟೈನ್ ಮಾಡ್ತೀರಾ? ಮಾತು ಕೊಡ್ತೀರಾ? ದಯವಿಟ್ಟು ಈ ಮಾತನ್ನ ಉಳಿಸ್ಕೋಬೇಕಾದ್ರೆ ಪ್ರತಿದಿನ ಕಠಿಣವಾದ ಶ್ರಮವನ್ನ ಮಾಡಬೇಕು. ನಮ್ಮ ಮೇಷ್ಟ್ರಿಗೆ ಹೇಳ್ತಾ ಇರ್ತಾರೆ, ಡೈಲಿ ಓದ್ರಿ, ಗಂಟೆಗಟ್ಟಲೆ ಓದಿ ಅಂತ. ಯಾರು ಗಂಟೆಗಟ್ಟಲೆ ಓದಿಲ್ಲ.
ಓದ್ದೆ ಅಂತ. ಇದು ಸೀರಿಯಸ್ ಆಗಿ ನಮ್ಮ ಪಾಪು ಹೇಳಿದಂತೆ ನಿಮ್ಗೂ ಹೇಳ್ತೀನಿ ನಾನು. ಸರ್, ನಾನು ಟೂ ಅವರ್ಸ್ ಮೇಲೆ ಓದ್ದೇ ಇಲ್ಲ ಅಂತ ಹೇಳಿ. ಎಷ್ಟು ಅವರ್ಸ್? ಎಷ್ಟು ಅವರ್ಸ್ ಅಪ್ಪ? ಒಂದ್ ಅರ್ಧ ಗಂಟೆ ಗಂಡು ಮಕ್ಳು ಜಾಸ್ತಿ ಇಟ್ಕೊಳ್ಳೋಣ. ಯಾಕೆ ನಾವು ಜಾಸ್ತಿ ಇಟ್ಕೋಬೇಕು ಅರ್ಧ ಗಂಟೆ? ಅವ್ರು ಸ್ವಲ್ಪ ಮನ್ಸೆಲ್ಲ ಒಂದೇ ಕಡೆ ಇಡ್ತಾರೆ, ನಮ್ದು ಅಲ್ಲಲ್ಲೇ ಹೋಗ್ತಾ ಇರುತ್ತೆ. ಗಂಡು ಮಕ್ಳಿಗೆ ಏಳುವರೆ ಗಂಟೆ ಇಟ್ಕೊಳ್ಳೋಣ, ಹೆಣ್ಣು ಮಕ್ಳಿಗೆ ಎರಡು ಗಂಟೆ ಇಟ್ಕೊಳ್ಳೋಣ, ಕರೆಕ್ಟ್ ಅಲ್ವಾ? ಆ ಎರಡು ಗಂಟೆ ಎರಡೂವರೆ ಗಂಟೆ ಕಾನ್ಸಂಟ್ರೇಷನ್ ಎಲ್ಲೂ ಹೋಗ್ದಿರ ಆ ಧೃತಿಯವ್ರು ಯಾವ ರೀತಿ ಹೋದ್ರು ಅದೇ ರೀತಿ ನೀವು ಓದಿ ಮುಂದಿನ ದಿನಗಳಲ್ಲಿ ತಾವು ಸ್ಟೇಟ್ ಫಸ್ಟ್ ಬರ್ತೀರಾ ಅಂತ ನಾನು ಆಸೆಯಿಂದ ಇಲ್ಲಿಂದ ಹೋಗ್ತೀನಿ. ನನ್ನ ಆಸೆ ಕೊಡಿಸ್ತೀರಾ? ಮತ್ತೊಂದು ವಿಶೇಷವಾದ ಪ್ರಶ್ನೆ ಐತೆ. ಇಷ್ಟು ದಿವಸ ಸ್ಟೇಟ್ ಫಸ್ಟ್ ಬಂದ್ರೆ ಮಾತ್ರ ಆರ್ ಕೆ ಫೌಂಡೇಶನ್ ಏನೋ ಒಂದು ಮಾಡತ್ತೆ ಅಂತ ಹೇಳ್ತಾ ಇದ್ರು. ಈ ಸಲ ಜಿಲ್ಲೆ ಫಸ್ಟ್ ಬಂದ್ರೆ ಒಂದು ಲಕ್ಷ ಸಾಕಾ? ಜಿಲ್ಲೆಗಂದ್ರೆ ಕೋಲಾರ ಡಿಸ್ಟಿಕ್ಗೆ ಎಸ್ ಎಲ್ ಸಿ ತಾಲೂಕು ಫಸ್ಟ್ ಬಂದ್ರೆ ಇಪ್ಪತ್ತೈದು ಸಾವಿರಗಳನ್ನ ಆರ್ ಕೆ ಫೌಂಡೇಶನ್ ಕೊಡತ್ತೆ. ತಾಲೂಕು ಅಂದ್ರೆ ಎಂಟೈರ್ ಕೆ ಜಿ ಎಫ್ ಅಲ್ಲಿ. ಈಗ ನೀವ್ ಹೇಳ್ಬೇಕು, ನಮ್ಮ ಪುಟಾಣಿ ವಿದ್ಯಾರ್ಥಿಗಳು, ನಮ್ಮ ಸ್ನೇಹಿತರುಗಳು, ತಾಲೂಕು ಫಸ್ಟ್ ಬರ್ತೀರಾ, ಜಿಲ್ಲೆಗೆ ಫಸ್ಟ್ ಬರ್ತೀರಾ? ತಾಲೂಕು ಬರೋರೆಲ್ಲ ಕೈ ಎತ್ತಿ. ಯಾರು ಬೇಡ. ವೆರಿ ಗುಡ್ ಸರ್, ಜಾಸ್ತಿ ಕಾಂಪಿಟೇಟಿವ್ ಇದ್ದಾರೆ ಸರ್. ಜಿಲ್ಲೆಗೆ ಬರೋರು ಕೈ ಎತ್ತಿ. Very good. ಈ ಒಂದು ಸ್ಫೂರ್ತಿ, ಈ ಒಂದು ಇಂಟ್ರೆಸ್ಟ್ ಇದೇ ರೀತಿ ಇರ್ಲಿ. ನಿಮ್ಮ ನಗು ಮುಖಗಳ ದರ್ಶನದಿಂದ, ನಿಮ್ಮ ಬಾಲ್ಯದ ಸ್ಫೂರ್ತಿಯಿಂದ ನಾನು ಸಹ ಇವತ್ತು ಬಹಳ ಖುಷಿಯಿಂದ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಈ ಒಂದು ಅವಕಾಶ ಕೊಟ್ಟಂತ ನಮ್ಮ ಲಾವಣ್ಯ ಸರ್ ಅವರಿರ್ಬೋದು, ಶಿಕ್ಷಕ ಶಿಕ್ಷಕ ವೃಂದದವರಿಗೆ, ವಿಶೇಷವಾಗಿ ಸೇರಿರ್ತಕ್ಕಂಥ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ನನ್ನ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸೈಲೆಂಟ್ ಆಗಿರ್ಬೇಕು ಹಿಂದೆ ಮಕ್ಕಳು. ಅದರ್ ಬಿ ಕ್ವೈಟ್. ಬಾಯ್ಸ್ ಕಡೆಯಿಂದ ವಾಯ್ಸ್ ಬರ್ತಾ ಇದೆ. ಬಾಯ್ಸ್ ಚರಣ್ ಮತ್ತು ಉದಯ್, ತುಂಬಾ ಖುಷಿ ಪಡ್ತಾ ಇದ್ದೀರಾ ನೀವು. ಯಾಕೆ ಬರ್ಬೇಕು ಉದಯ್ ಮತ್ತು ಚರಣ್? ಆ, ಅಮ್ಮ ಟೂ ಲೈನ್ಸ್ ಬನ್ನಿಮ್ಮ. ಅಮ್ಮ ಇಲ್ಲೇ ಟೂ ಲೈನ್ಸ್ ಬನ್ನಿ, ಇಲ್ಲೇ ಟೂ ಲೈನ್ಸ್ ಬನ್ನಿ, ಇಲ್ಲೇ ಡಿವೈಡ್ ಆಗಿ, ಟೂ ಲೈನ್ಸ್ ಡಿವೈಡ್ ಆಗ್ಬಿಡಿ ಇಲ್ಲಿ ಆಪೋಸಿಟ್ ಬಂದು ಈ ಕಡೆ ಬಮ್ಮ, ಬನ್ನಿ ಹಂಗೆ ಬಾ. ಹಾ, ಹಿಂಗೆ ಹಾ ಟೂ ಲೈನ್ ಬಾಮ್ಮ ಇಲ್ಲೇ ಬೇಗ ಅಲ್ಲಿ ಇಲ್ಲಿ ಟೂ ಲೈನ್ಸ್. ಆ ಹುಡುಗಿಯರ ಹಿಂದೆ ಟೆಂತ್ ಬಾಯ್ಸ್ ಬೇಗ ಬನ್ನಿಪ್ಪ, ಟೆಂತ್ ಬಾಯ್ಸ್ ರೆಡಿಯಾಗಿ ಲೈನ್ ಆಗಿ ಬನ್ನಿ. ಬಾಯ್ಸ್ ಬರಬಾರ್ದು. ಬನ್ನಿ ಬೇಗ ಬನ್ನಿಪ್ಪ. ಬಾಮ್ಮ ಬಾಮ್ಮ ಇಲ್ಲಿ ಬಾ, ಬಾ ಲಿಖಿತ ಬಾಮ್ಮ, ಅಲ್ಲಿ ತಗೋ, ಇಲ್ಲಿ ಅಲ್ಲಿ ತಗೊಳ್ಳಿ, ಇಲ್ಲಿ ಅಮ್ಮಿ ಬನ್ನಿ ಬಾ.